ಸ್ಮರಿಸುತ್ತಾ, ಭಗವಂತನನ್ನು ಸ್ಮರಿಸುತ್ತಾ, ಸರ್ವ ಧರ್ಮದ ಎಲ್ಲ ದೇವರಿಗೆ ಪಾದಡಲ್ಲಿ ಹನಿಮನಿದು ಮತ್ತು ಮೂಲ ನಂದೀಶ್ವರ ಪಾದಕ್ಕೆ ನಮಸ್ಕರಿಸುತ್ತಾ ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿಯ ಅಂತರಾತ್ಮಕ್ಕೆ ಶರಣ ಹೇಳುತ್ತಾ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ವಾಸುದೇವ ಮೇಟಿಯವರ ಅಂತರಾತ್ಮಕ್ಕೆ ಶರಣ ಹೇಳುತ್ತಾ ಮತ್ತು ಬಿದರಕುಂದಿಯ ಗ್ರಾಮದ ಎಲ್ಲ ನನ್ನ ಪ್ರಗತಿಪರ ರೈತರಿಗೂ ಮತ್ತು ಸಾವಯವದ ಕೃಷಿಕರಿಗೂ ಮತ್ತು ಈ ಸಾವಯವ ಪದ್ಧತಿಯಲ್ಲಿ ಪ್ರಶಸ್ತಿ ಪಡೆದಂಥ ಬಿರದರಸರಿಗೂ ಮತ್ತು ನನ್ನ ಬಿದರಕುಂದಿಯ ಎಲ್ಲ ಗುರು ಹಿರಿಯರಿಗೂ ನನ್ನ ರೈತ ಬಳಗಕ್ಕೂ ರೈತ ಕುಲಕ್ಕೂ ಅಂತರಾತ್ಮಕ್ಕೆ ಶರಣು ಮಾ ಶರಣು. ಈ ಜೋಡೆತ್ತಿನ ಕಾರ್ಯಕ್ರಮ ಮಾಡಿದಂಥ ಬಹಳ ಹೃದಯವಂತರು ರೈತರು. ಆದ್ರೆ ನಮ್ದು ಏನೈತೆ ಅನ್ನೋದು, ನಾವು ರೈತರು ಹೆಂಗಿರ್ಬೇಕು ಅನ್ನೋದು ಒಂದು ಮನಸ್ಸಿನ ಬಂತಪ್ಪ ಅಂದ್ರೆ ಬೇಕಾದಾಗ್ತದೆ. ನಾವು ಒಕ್ಕಟ್ಟು ಬಲ ಇಲ್ಲ. ಮೊದಲು ನಮ್ಮ ರೈತರು ಹೇಳ್ತಿದ್ರು, ನಮ್ಮ ಹಿರಿಯರು, ಈಗಾದರೂ ಹಿರಿಯರು ಇಲ್ಲಿ ಅದರ. ಮೊದಲ ಎತ್ತಿನಿಂದನ 400-500 ಚೀಲ ಸೂರ್ಯಪಾನ ಬೆಳೀತಿದ್ರು, 400-500 ಚೀಲ ಜೋಳ ಬೆಳೀತಿದ್ರು ಮತ್ತು ದಿಂಡುಗಟ್ಲೇನು ಹತ್ತಿ ಬೆಳೀತಿದ್ರು, ಮಣಿ ಹಿಡಿಸಲಾರಷ್ಟು. ನಮ್ಮ ಸರ್ ಹೇಳಿದರು, ಕೃಷಿಕರು, ಈ ಟ್ರ್ಯಾಕ್ಟರ್ಗಳಿಂದ ಏನಾಗ್ತದ ಅಂತಂದ್ರೆ ಅವಸರು ಬಾಂಸರು ಉಂಡ ನಾವು ಅಡ್ಡಾಡಿದೇವಂದ್ರೆ ಏನಾಗ್ತದ ಈ ದೇಹದ ಬಗ್ಗೆ, ಹಂಗ ಈ ಭೂಮಿ ಬಗ್ಗೆ ಆಗ್ಯದ. ಭೂಮಿ ಅಂದ್ರೆ ಏನು? ಹಡದ ತಾಯಿ. ಆ ತಾಯಿಲಿಂದನ ನಾವು ಊಟ. ಜಗತ್ತದಲ್ಲಿ ಹದ ಆದಂಥದ್ದು ಮಣ್ಣು ಒಳಗೆ ಹೋಗ್ಬಿಡ್ತದೆ. ನಾವೇನು ಮಾಡಿಬಿಡ್ತೇವೆ, ಭಾಳವಾದ ನಿಗಲಿ 2 ಫೂಟ್ 1.5 ಫೂಟ್ ನಿಗಲಿ ಹೊಡೆದು ಬಿಡ್ತೇವೆ. ಹದವಾದ ಮಣ್ಣು ಒಳಗೆ ಹೋಗಿ ಬುಡ್ಕಿಂದ ಏನು ರ್ಯಾಗಿ ಅಂತದ್ದು ಕರ್ಲ್ ಇರ್ತದಲ್ಲ, ಅದು ಮ್ಯಾ ಬಂದ್ಬಿಡ್ತದೆ. ನಾವು ಬೇಕಾದಷ್ಟು ಗೊಬ್ಬರ ಹಾಕಿದ್ರು ಈಗ ಬಂದ್ಬಿಟ್ಟದ ವಿಷ ಪದಾರ್ಥ. ಯೂರಿಯಾ, DAP ನೀವು ಪಾಕೆಟನ್ನ ಸುರಿದ್ರು ಬೆಳೆದಿಲ್ಲ. ಮೊದಲು ರೈತ ಏನು ಮಾಡ್ತೀನಪ್ಪ ಅಂದ್ರೆ ಸಣ್ಣಗ ಒಂದು ಚೋಟಿಗೆ ಏನು ನಿಗಲಿ ಹೊಡಿತಿದ್ದ ತಿಂಗಳಾನ್ಗಟ್ಲೆ. ಈಗ ಎಲ್ಲ ಹೊಲಗಳು ಖಾಲಿ ಆಗನ ಒಂದು ತಿಂಗಳಾನ್ಗಟ್ಲೆ ಹೊಲದಾಗಿದ್ದು ಎಳ ಮಸಿಗೆ ಬಾಟಿ ಕಟ್ಟಿದ್ನಪ್ಪ ಅಂದ್ರೆ ಉಗಾದಿ ಸುತ್ತಮುತ್ತ ಮಳೆಗಾಲ ಬರ್ತಕನು ಭೂಮಿ ಒಳಗೆ ಇರ್ತಿದ್ದವ. ಈಗ ಏನೂ ಇಲ್ಲ, ಒಂದೇ ದಿವಸ ಕಾರ್ಯಕ್ರಮ ನಮ್ಮದು. ಅವತ್ತ ರಾಶಿ, ಅವತ್ತ APMC ಹೋಗುದು, ಅವತ್ತ ಕೊಯ್ದು, ಒಂದೇ ದಿನದಾಗ ಜಟ್ ಪಟ್. ಅವಾಗ ಬೆಳೆದಂಥದ್ದು ಈ ಸದ ರೈತರು ಬೆಳೆಯಕ್ಕೆ ಆಗಲ್ಲ. ಯಾಕಂದ್ರೆ ಫಲವತ್ತಾದ ಮಣ್ಣು ಬುಡಕಾಯಿ ಬಿಡ್ತದ.
ಕೆಟ್ಟ ಮಣ್ಣು ಮ್ಯಾ ಬರ್ತದ, ಅದಕ್ಕೆ DAP urea ಕೆಟ್ಟ ಬೀಜ ಹಾಕಿಬಿಡ್ತೇವೆ, ಗೊಬ್ಬರ ಸರಿಯಾಗಿ ಆಗುದಿಲ್ಲ. ಈ ಸಾವಯವದ ಕೃಷಿಕರು ಏನದಾರ ಅವ್ರು ಪ್ರಯತ್ನ ಮಾಡ್ತಾರೆ, ನೇಗಿಲಿಂದ ಗಳೆ ಹೊಡಿ, ಟ್ರ್ಯಾಕ್ಟರಿಂದ ಗಳೆ ಹೊಡಿಬಾರ್ದು. ಅಷ್ಟೇ ಒಂದು ಸೋಟಿಗೆ ಏನು ಹೊಡೆದು ಬಿಟ್ರೆ ಮಡಿಕೆ ಹೊಡೆದು ಹರಿಗಿ ಯಾವ ಬಿತ್ತ ನಾವು ಫಲವತ್ತತೆ ಭೂಮಿ ಗೊಬ್ಬರ ಹಾಕಿದಂಗೆ ಹಾಕದ. ಯಾಕಂದ್ರೆ ಬಿಸಿಲು ಸೂರ್ಯನ ಪ್ರಕಾಶದಿಂದ ಅದು ಏನಾಕದ ಅಂದ್ರೆ ಮೃದುವಾಗಿರ್ತದೆ, ಫಲವತ್ತತೆ ಹಾಕದ. ನಾವು ಏನೇ ಗೊಬ್ಬರ ಹಾಕಿದ್ರು ಅದು ಫಲವತ್ತತೆ ಸಿಗ್ತದೆ. ಬುಡಕಿನ ಮಣ್ಣು ಮ್ಯಾಗ, ಮ್ಯಾಗಿನ ಮಣ್ಣು ತಳಗೆ ಹಾಕಿ ರೈತಗೆ ಬೆಳೆಯಂತ ವ್ಯವಸ್ಥೆ ಈಗಿಲ್ಲ. ನಾವೆಲ್ಲರೂ ಸಣ್ಣವರಿದ್ದಾಗ ನಾವು ನೋಡೀವ್ರಿ, ಈಗಿಲ್ಗಿ ಆಗಿಲ್ಗಿ ಭಾಳ ಫರ್ಕ್ ಅದ. ಈಗ ನಮ್ಮ ರೈತರದು ಎಲ್ಲಿ ಬಂದಪ್ಪ ಅಂದ್ರೆ ಒಂದು ಬೇರೆ ಹಂತಕ್ಕೆ ಬಂದದ, ಮೂರನೇ ಸ್ಥಾನಕ್ಕೆ ಬಂದದ. ಮೊದಲನೇದು ರೈತರ ಒಂದು ಸ್ಥಾನದೊಳಗಿತ್ತು, ಈಗ ಎರಡನೇದು ಈ ಉದ್ಯೋಗ ಇತ್ತು, ಮೂರನೇದು ನೌಕರಿ ಇತ್ತು. ಈ ಸದ್ ಒಂದನೇದು ಸ್ಥಾನದೊಳಗಿದ್ದದ್ದು ನೌಕರಿ ಐತಿ, ಎರಡನೇ ಸ್ಥಾನ ಉದ್ಯೋಗ, ಮೂರನೇ ಸ್ಥಾನ ರೈತ ಆಗ್ಬಿಟ್ಟಾನ. ಸೌಡಿಲ್ ಸಾವ್ಕಾರ ಆಗ್ಬಿಟ್ಟ ನೀವು ರೈತ. ಏನಿಲ್ಲ, ಆರಾಮ್ಸಿ ಅವನೊಂದು 100-200 ಎಕರೆ ಇರ್ತದಂತ ತಿಳ್ಕೊರಿ, ಆರಾಮ್ ಲುಂಗಿ ಸುತ್ಕೊಂಡು ರಾಜ್ಯನ ಗತೆ ಮನ್ಯಾಗ ಇರ್ತಾನ. ಅವನ್ ಚಿಂತೆ ಮಾಡೋದು ಯಾವ್ದನ್ನು ಗೊತ್ತೇ ಇಲ್ಲ. ಯಾವ 10 ಎಕರೆ 2 ಎಕರೆ 5 ಎಕರೆದಾಗ ಇದ್ದವ ಸಾಲ ಇಲ್ಲಾರ್ದವ ಅದಾನ, ಅವನೇ ಸಾವ್ಕಾರಿ. ಕೋಟಿ ಕೋಟಿ ಸಾಲ ಮಾಡಕತ್ತಾರೆ ನಮ್ಮ ರೈತರು. ನಮ್ಮಲ್ಲಿ ಜ್ಞಾನ ಇಲ್ಲ. ಆ ಜ್ಞಾನ ಉದ್ಬದ್ಧಿ ಆಗ್ಬೇಕಾದ್ರೆ ಇಂಥವೆಲ್ಲ ಕಾರ್ಯಕ್ರಮಗಳು ಬಸವಣ್ಣಪ್ಪನಿಂದ ಆಶೀರ್ವಾದದಿಂದ ಆಗ್ತದೆ. ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೈತ ಸಂಘದವರು. 31 ಜಿಲ್ಲೆಯಲ್ಲಿ 215 55 ತಾಲೂಕುಗಳದಾವ. ಅದ್ರೊಳಗೆ 100 ತಾಲೂಕು ಅಥವಾ 150 ತಾಲೂಕುಗಳು ರೆಡಿ ಆಗ್ಯಾವು. ನಾವು ಎಲ್ಲ ನೀವೇನು ಈ ಹೋರಾಟಕ್ಕೆ ನಿಂತೀರಿ, ಇದಕ್ಕೆಲ್ಲ ನಮ್ಮ ಬಳಗ ಮುದ್ದೇಬಿಹಾಳ ತಾಲೂಕದೊಳಗೆ ಬಿದರಕುಂದಿ ಗ್ರಾಮದವ್ರು ಹಿಡ್ಕೊಂಡು ಎಲ್ಲ ನಮ್ಮ ತಾಲೂಕುಗಳು ಎಷ್ಟದ ಜೋಡಿತ್ತ ಯಾವ ಕಟ್ಟ್ಯಾನ ಅವನ ಮನಸಾರೆ ಇಲ್ಲಿ ಬರೋಂಥ ವ್ಯವಸ್ಥೆ ನಾವು ನೀವು ಕೂಡಿ ಮಾಡಬೇಕು. ಅದಕ್ಕೆಲ್ಲರೂ ಆ ಭಗವಂತನ ಆಶೀರ್ವಾದ ಇರ್ಬೇಕು. ನಮ್ಮದು ಮೇನು ಒಕ್ಕಟ್ಟು. ನಮ್ಮ ರೈತರ ಬೆನ್ನೆಲುಬು ಏನು ಮುರಿತಾರಲ್ಲ ಅವ್ರು ಯಾರಪ್ಪ ಅಂದ್ರೆ ಅವ್ರದ್ದು ಏನು ಹೇಳೋದು ಬೇಡ. ಬಸವಣ್ಣಪ್ಪನ ಮುಂದೆ ಕೆಟ್ಟವ್ರ ಬಗ್ಗೆ ಬೇಡ, ಒಳ್ಳೆಯವ್ರ ಬಗ್ಗೆನೇ ಮಾತಾಡೋದು. ಅಧಿವೇಶನದೊಳಗೆ ನಮ್ದು ಏನು ಹೋರಾಟ ಸಕ್ಸಸ್ ಆಯ್ತಪ್ಪ ಅಂದ್ರೆ ಅವ ಅಲ್ಲ, ಅವ್ರ ಮನಿ ದೇವ್ರು ಕೊಡೋಂಥ ಶಕ್ತಿ ಇದು ಐತಿ. ಈಗ ರೈತನ ಭಾಳ ಎಲಿ ಬಂದದಪ್ಪ ಅಂದ್ರೆ 50% ಬಂದದ, 80% ಇದ್ದಿದ್ದು 50% ಬಂದದ. ಈ ರೈತ ಬೆಳೆದಂಥ ಧಾನ್ಯಗಳನ್ನೇ ನಮ್ಗೆ ಸಾಗಲಾರ್ದಂಗೆ ಆಗ್ತದೆ. ಮುಂದೆ ಏನು ರಾಜಕಾರಣಿಗಳು, ಏನು ನೌಕರಸ್ಥರು ಏನು ರೊಕ್ಕ ತಿಂತಾರನ್ರಿ ಅವರು. ಹಿಂಗಾಗಿ ನಮ್ಮ ಒಕ್ಕಲ್ತನ ಹಿಂದೆ ಬಿದ್ದದ. ಅದನ್ನ ಮುಂದೆ ಮಾಡೋಂಥ ಶಕ್ತಿ ನಿಮ್ಮೆಲ್ಲರ ಬಳಿ ಐತಿ. ನೀವು ಒಬ್ಬರೇ ಅಲ್ಲ ಬಿರದ್ರ ಸರಿ, ನಿಮ್ಮ ಹಿಂದೆ ಬೆನ್ನೆಲುಬಾಗಿ ನಾವು ನಿಂದಿರ್ತೇವೆ ಎಲ್ಲರೂ. ಬಿದರಕುಂದಿ ಗ್ರಾಮ, ಮುದ್ದೇಬಿಹಾಳ ತಾಲೂಕು ಮತ್ತು ಬಾಗೇವಾಡಿ ತಾಲೂಕು, ಎಲ್ಲ 13 ತಾಲೂಕುಗಳಲ್ಲಿ ನಿಂದ್ರಂಥ ವ್ಯವಸ್ಥೆ ನಾವು ಮಾಡ್ತೀವಿ. ನೀವು ಧೈರ್ಯ ಆಗಿರಿ, ಭಗವಂತನ ಆಶೀರ್ವಾದ ಇರಬೇಕು. ನಮ್ಮದು ಮುಂದೆ ಗುರಿ, ಹಿಂದೆ ಗುರು ಅದು ಇತ್ತಪ್ಪ ಅಂದ್ರೆ ಮೂರನೇದವ್ರು ರೈತರು ನೀವೆಲ್ಲರೂ ಬರ್ತೀವಿ.
ಇದಕ್ಕೆ ನಾವು ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡ್ಬೇಕು. ಗುರುಜಿ ಸ್ವಾಮಿಗಳು ಬಂದ್ರಪ್ಪ ಅಂದ್ರೆ ಎಲ್ಲರೂ ಪಾದಾರ್ಪಣೆ ಮಾಡಿದ್ರ, ಒಂದು ಪಾದಯಾತ್ರೆ ಮಾಡಿದ್ರ, ಭೂಮಿ ಒಳಗೆ ಮೊದಲ ಹಿರಿಯರು ನಮ್ಮಲ್ಲಿ ನೋಡ್ರಿ, ಈಗ ಹೊಲದೊಳಗೆ ಮೊದಲ ಹಿರಿಯರು 108 ದಾರಿ ಇರ್ತಿತ್ತು. ಈಗೆಲ್ಲ ದಾರಿ ಮುಳ್ಳು ಹಚ್ಚಕತ್ಬಿಟ್ಟೆ ನಾವು. ಯಾಕಪ್ಪ ಅಂದ್ರೆ ಅವ್ರ ಬಲಿ ಅಂಥದ್ದು ಶಕ್ತಿ ಇತ್ತು. ಒಬ್ರು ಒಳ್ಳೆಯರ್ ಕಾಲಿರ್ತದ, ಒಬ್ಬ ಅನ್ನದಾತ ಕಾಲಿರ್ತದ, ಒಬ್ಬ ಕೆಟ್ಟರ್ ಕಾಲಿರ್ತದ. ಎಲ್ಲರೂ ಆದ್ರೆ ಮಾತ್ರ ಹೊಲ ಬೆಳೀತಿತ್ತು. ದಾರಿದ್ ಹೊಲ ಜೋಳ ಪಾಳ ಭಾರಿ ಇರ್ತಿದ್ದು. ಈಗ ನಾವು ಒಂದು ಗೇನ ದಾರಿಗೆ, ಒಂದು ಗಾಡಿ ಎತ್ತಿನ ದಾರಿಗೆ ಬ್ಯಾಡ ಬ್ಯಾಡ ಅಂತೀವಿ. ಅದು ಬ್ಯಾಡ ಅಂದಿದ್ದಕ್ಕೆ ನಮ್ದ ತಪ್ಪು. ಅಂಥವೆಲ್ಲ ನೀವು ಎಲ್ಲರೂ ಒಕ್ಕಟ್ಟಾಗ್ಬೇಕು. ರೈತರು ಒಕ್ಕಟ್ಟಾದನಂದ್ರೆ ಈ ಜಗತ್ತನ್ನ ಆಳಕ ನಮ್ಮ ರೈತರನ್ನ ಆಳ್ಬೇಕಂತ ಮುಂದಿನ ದಿನಮಾನದಲ್ಲಿ ನಾವು ಶತಸಿದ್ಧವಾಗಿ ನಿಮ್ಮ ಹೋರಾಟ ಹೆಂಗೈತಿ ನಮ್ದು ಹಂಗೈತಿ. ನಾವು ಎಲ್ಲರೂ ಒಂದೇ. ಈ ರೈತ ಕುಲಕ್ಕ ಭಾಳ ಬೆಲೆ ಐತಿ. ಬಂಗಾರಕ್ಕೆ ಎಷ್ಟದ ಅದಕ್ಕಿಂತನೂ ಹೆಚ್ಚದ. ನಾವು ರೈತರು ಒಕ್ಕಟ್ಟಿಲ್ಲಾರ್ಕ ಈ ಪರಿಸ್ಥಿತಿ ಬಂದದ. ನೀವೇನ್ ಮಾಡಿರಲ್ಲ, ನಿಮಗೆ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೇವೆ. ನೀವು ದಾರಿ ತೋರಿಸಿದ್ರೆ ನಿಮ್ಮ ದಾರಿಯಲ್ಲಿ ನಾವು ಎಲ್ಲರೂ ಬರ್ತೇವೆ. ನೀವು ಈಗ ಹೆಂಗ 6 ತಾಸು ಹತ್ರ ಕರೆದ್ರಿ ಹಂಗೆ ಬಂದೇವಿ. ಮುಂದಿನ ದಿನಮಾನದಾದ್ರೆ ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಭಾಗಿಯಾಗ್ತೇವೆ. ನೀವೇನು ಮುಂದೆ ಬಸವಣ್ಣಪ್ಪನ ಗುರಿ ಮ್ಯಾಗ ಹೊಂಟ್ರಿ, ಹಿಂದೆ ನಾವು ಇರ್ತೇವೆ. ನಿಮ್ಮ ಗುರಿ ಸದಾ ನಿರಂತರ ವಿಧಾನಸೌಧದೊಳಗೆ ಅಧಿವೇಶನದೊಳಗೆ ಮುಂದೆ ಇದು ಬಂತಪ್ಪ ಅಂದ್ರೆ ಆಗ ಆಗ್ತದೆ, ಆಗಲಾರದ ವಿಷಯ ಯಾವೂ ಇಲ್ಲ. ನೀವೆಲ್ಲರೂ ಸ್ವಇಚ್ಛೆದಿಂದ ಭಗವಂತನಿಂದ ಈ ಹೊತ್ತಿನೊಳಗೆ ಯಾವ್ಯಾವ್ದೊಳಗೆ ಬಸವಣ್ಣಪ್ಪರು ಕರ್ಸ್ಯಾರ ಅಂತೇಳಿ ನಮ್ಗನಿಸ್ತದ. ನಮ್ಮ ಸರ್ ಅಂದ್ರೆ ಸರ್ ಇಲ್ಲೊಂದು ಕಾರ್ಯಕ್ರಮ ಐತೆ ಅಂತಂದ್ರು. ನಾವು ರೈತರು ಒಂದೇ ಎಕರೆ ಇರಲಿ 100 ಎಕರೆ ಇರಲಿ, ಅವ್ರ ರೈತ ಅಭಿಮಾನ ಪಡ್ಬೇಕು. ಮೊದಲು ಇವತ್ತಿನ ಮಿತಿಗೆ 5,000 4,000 ಎರಡು ಎತ್ತಿಗೆ 5,000 ರೂಪಾಯಿ ಅದು ಈಗ ಕೆಲವು ಎಲ್ಲ ಅಧ್ಯಕ್ಷರು ಪರಿಚಯ ಐತಿ. ಅವಾಗ ಕಲ್ಲು ಎಳಿತಿದ್ದು, ತರಬಂಡಿ ಅಂತಾರಲ್ಲ, 5,000 ರೂಪಾಯಿ ಕೊಟ್ಟು ತರಬಂಡಿ ಎಳಿತಿದ್ದು ಅವಾಗ ಕಲ್ಲು ಎಳಿತಿದ್ದು. ಈಗಿನ ಗತಿ ಅಲ್ಲ, ನಗ ಕಟ್ಟಿ ಅವ ನೇಗ್ಲಿ ನಗದ ಗತಿ ಜಗ್ಗಿಸ್ತಿದ್ರು, ಗೊತ್ತದ ಎಲ್ಲರಿಗೂ. ಅಂಥವು ನಮ್ಮ ಮನೆಗೆ 2 ಜೋಡ 3 ಜೋಡ ಎತ್ತುಗಳು ಖಾಯಂ ಇರ್ತಿದ್ವು. ಈಗೇನು ಟ್ಯಾಕ್ಟ್ರ್ ಬಂದ್ಬಿಟ್ಟಲ್ಲ, ಮಾಡೋರು ಎಲ್ಲಾರ್ಕ ಅವನ್ನೆಲ್ಲ ತೆಗೆದು 4 ಟ್ಯಾಕ್ಟ್ರ್ ಮಾಡಿಬಿಟ್ಟಿವಿ. ಈಗ ಅವಾಗ ಈಗಿನ ಕಿಮ್ಮತ್ತು ಅವಾಗ 2-2 ಲಕ್ಷ ರೂಪಾಯಿದು ಒಂದೊಂದು. ಯಾಕೆ ಸಜ್ಜನ ಸಕ್ಕರೆ ಒಂದು ಎತ್ತಿಗೆ 2-2 ಲಕ್ಷ.
ಈಗ ನಿಮ್ಮ ಮನ್ಯಾಗ ಎತ್ತಿಲ್ರಿ ಈಗ?
ಇಲ್ಲ, ಸುಳ್ಳು ಹೇಳಬಾರ್ದು. ನಮ್ಮ ಬ್ರದರು ಅದಾವು, ನಮ್ಮ 5 ಮಂದಿ ಅಂತಂಬ್ರು, 120 ಎಕರೆ ಜಮೀನು, ಒಂದಿಬ್ಬರು ಮೂವರು ಒಕ್ಕಲ್ತನ ಮಾಡ್ತಾರ. ಹಿಂಗಾಗಿ ನಾವು ದೇಶ ಸೇವೆ ಮಾಡೋ ಸಂಬಂಧ ಮನೆ ಮಾಡ್ದ ಅಲ್ಲಾರ್ಕ ಅವ್ರಿಗೆ ಪಾಳಿ ಪಾಲಿ ಕೊಟ್ಟೇವಿ.
ನೀವೊಂದೆರಡು ಕಟ್ರಲ್ಲ ಇನ್ನ.
ಮಾಡಮಲ್ಲ, ತಮ್ಮ ಆಶೀರ್ವಾದ ಬಸವಣ್ಣಪ್ಪನ ಆಶೀರ್ವಾದದಿಂದ ಮಾಡಮು. ಇದ್ರೊಳಗೆ ಏನೈತಪ್ಪ ಅಂದ್ರೆ ಮನಸಾರೆ ಇವನು ಮಾಡ್ಲಾರ್ದವ್ ಮಾಡಂತ ವ್ಯವಸ್ಥೆ ನಾವು ಮಾಡಮು.
ನಾವೆಲ್ಲರೂ ಎತ್ತಂದ್ರೆ ಬಸವಣ್ಣಪ್ಪ. ಎಲ್ಲಿ ಇದು ನೀವು ಈ ಉದ್ದೇಶ ತೆಗೆದಿದ್ದರೆ ಮಣ್ಣೆತ್ತು ಹೆಂಗ್ ಮಾಡಿ ಪೂಜೆ ಮಾಡ್ತಾರ, ಈ ಬಸವಣ್ಣಪ್ಪನು ಹಂಗೆ ಪೂಜೆ ಮಾಡೋಂಥ ಪರಿಸ್ಥಿತಿ ಬರ್ತದೆ. ನೀವು ಎಲ್ಲರೂ ನಮ್ಮ ಮಕ್ಕಳಿಗೆ ನೌಕರಿ ಕಲಿಸ್ಬೇಕಂತ ಒಕ್ಕಲ್ತನ ಮಾಡೋರು ಸಿಗದಿಲ್ಲ. ನಾವು ಎಲ್ಲರೂ ಕೂಡಿ ಅಚ್ಚುಕಟ್ಟಾಗಿ ರೈತರು ಏನು ಬೆಳೆಸಿದೇವಪ್ಪ ಅಂದ್ರೆ ನಾವು ದೇಶ ಉಳಿಸ್ತೇವೆ, ನಮ್ಮ ಭೂಮಿ ಉಳಿಸ್ತೇವೆ. ಸಾವಯವ ಸಹಾಯಕರಿಂದ ಭೂಮಿ ಉಳ್ಸಾಕತ್ಯಾರ. ಅದೇ ಜೀವಮಾನ ಹೇಳಿದ್ರು ನಮ್ಮ ಸರ್, ಟ್ಯಾಕ್ಟ್ರಿಂದನ ಹೈರಾಣ ಆಗಕತ್ತಿ ಅಂತ. ಹಂಗೆ ನಮಗೂ ಆಗ್ಯದ ಅನುಭವ. 120 ಎಕರೆ ಜಮೀನ 500-600 ಚೀಲ ಬೆಳಿತಿದ್ರು ಸಚಿನ್ ಸಾವ್ಕಾರ ಗೊತ್ತೈತಿ. ನಮ್ದೆಲ್ಲ ಮಾಲ ಮುನ್ಸಿಪಾಲ್ಟಿ ಒಳಗೆ ರೋಡ್ನೊಳಗೆ ಇಡ್ತಾರೆ. ಒಂದು ಅಂಗಿ, ಒಂದು ಏನೇ ಚಪ್ಪಲಿ ಸಮೇತ ಗ್ಲಾಸ್ನಾಗ ಇಡಕತ್ತಾರೆ. ಅದನ್ನ ಮುಂದಿನ ದಿನಮಾನದಲ್ಲಿ ನಮ್ಮದೇ ಗ್ಲಾಸ್ನ್ಯಾಗ ಕುಂದ್ರಂಥ ವ್ಯವಸ್ಥೆ ನಾವು ಹೋರಾಟ ಮಾಡಮು. ನಮ್ಮ ಬಸವಣ್ಣಪ್ಪಂದು ನೀವು ಈ ಜಾಗೃತಿಯಾಗಿ ತಂದಿರಪ್ಪ ಅಂದ್ರೆ ಭಾಳ ಹೆಮ್ಮೆ ಐತಿ ನನಗೆ. ಆನಂದ ಆಗಿ ಸರ್ ನಡ್ರಿ ಹೋಗಿ ಬರಮ ಅಂತೇಳಿ ಇವರು ನಾವು ಕೂಡಿ ಬಂದೇವಿ. ತಾವು ಬಂದಿದ್ದಕ್ಕೆ ಎಲ್ಲರಿಗೂ ನೀವು ಸ್ವಲ್ಪ ಕಿವ್ಯಾಗ ಬಿತ್ತಪ್ಪ ಅಂದ್ರೆ ನಾವು ತಕ್ಷಣ ಇಲ್ಲೇ ಇರ್ತೀವಿ ಅಂತೇಳಿ ನಾ ಬಯಸಿ ನನಗೊಂದೆರಡು ಮಾತು ಅವಕಾಶ ಮಾಡಿಕೊಟ್ಟಂತ ಎಲ್ಲ ರೈತ ಬಾಂಧವರಿಗೆ ಪಾದಕ್ಕೆ ಶರಣೆಂದು ಜೈ ಜವಾನ್, ಜೈ ಜವಾನ್.
ಯಾರು ಎತ್ತಿಲ್ಲ ತಪ್ಪು ತಿಳ್ಕೊಬೇಡ ಸರ್.